ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಅಲೈಡ್ ಪ್ರದೇಶದಲ್ಲಿ ಮೊಸಳೆಗಳ ದಾಳಿಯನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಹಾಗೂ ಜನರ ಸುರಕ್ಷತೆ ದೃಷ್ಟಿಯಿಂದ ನದಿಯ ದಡಕ್ಕೆ ಅಳವಡಿಸಲಾದ ತಡೆಬೇಲಿಯಿಂದಲೂ ದಾಟಿ ಮೊಸಳೆಯೊಂದು ಬಂದಿರುವ ಘಟನೆ ವರದಿಯಾಗಿದೆ.
ಈ ಹಿಂದೆ ಮೊಸಳೆ ದಾಳಿಯಿಂದ ನಾಲ್ಕೈದು ಜನ ಮೃತಪಟ್ಟ ಹಿನ್ನೆಲೆಯಲ್ಲಿ ಜನರ ಸುರಕ್ಷತೆಯ ದೃಷ್ಟಿಯಿಂದ ಮುಂದೆ ಇಂತಹ ಘಟನೆಗಳು ನಡೆಯದಿರಲಿ ಎಂದು ಅಲ್ಲಲ್ಲಿ ತಡೆಬೇಲಿಯನ್ನು ನಿರ್ಮಿಸಲಾಗಿದೆ. ಜನರು ಬಟ್ಟೆ ತೊಳೆಯಲೆಂದು ಹೋಗುವ ಸ್ಥಳಕ್ಕೆ ಹೆಚ್ಚಿನ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ಬುಧವಾರ ಬೆಳಿಗ್ಗೆ ನದಿ ತೀರದ ಜನರು ಬಟ್ಟೆ ತೊಳೆಯಲೆಂದು ಹೋಗಿದ್ದ ಸಂದರ್ಭದಲ್ಲಿ ತಡೆಬೇಲಿಯನ್ನು ದಾಟಿ ನದಿಗಿಳಿಯುವ ಮೆಟ್ಟಿಲಲ್ಲಿ ಬೃಹತ್ ಗಾತ್ರದ ಮೊಸಳೆ ಪ್ರತ್ಯಕ್ಷವಾಗಿದೆ. ತಕ್ಷಣವೇ ಸ್ಥಳೀಯರು ಸ್ಥಳೀಯ ನಗರಸಭೆ ಸದಸ್ಯೆ ಸರಸ್ವತಿ ರಜಪೂತ ಅವರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಸರಸ್ವತಿ ರಜಪೂತ್ ಅವರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಮೊಸಳೆ ತಡೆಬೇಲಿಯನ್ನು ದಾಟಿ ಬಂದ ಮಾಹಿತಿಯನ್ನು ಪಡೆದುಕೊಂಡ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿದರು. ಅರಣ್ಯ ಇಲಾಖೆಯಲ್ಲಿ ನುರಿತ ಅನುಭವಿ ರಕ್ಷಣಾ ತಂಡವು ಪೊಲೀಸರ ಹಾಗೂ ಸ್ಥಳೀಯರ ಸಹಕಾರದಲ್ಲಿ ಮೊಸಳೆಯನ್ನ ಸುರಕ್ಷಿತವಾಗಿ ಹಿಡಿದು ಅಲ್ಲಿಂದ ಎಳೆದು ತಂದು ಅನಂತರ ಮತ್ತೆ ನದಿಗೆ ಸುರಕ್ಷಿತವಾಗಿ ಬಿಡಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯ ಉಪ ವಲಯ ಅರಣ್ಯಾಧಿಕಾರಿಗಳಾದ ಸಂದೀಪ್ ನಾಯ್ಕ್, ಹನುಮಂತ ಎನ್ ಆಲದಗಿಡದ, ಫಾರೆಸ್ಟರ್ಗಳಾದ ಸಂದೀಪ್ ಗೌಡ, ಸವಿತಾ ವೈ ಬನ್ನೂರು ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ರಫೀಕ್ ಕಿತ್ತೂರು, ಚಂದ್ರಕಾಂತ ಮಿರಾಶಿ, ಅಜಯ ಹೊಂಡಾದಕಟ್ಟಿ, ಸುನಿಲ್ ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಈರಣ್ಣ ಒಡ್ಡೋಡಗಿ, ಶಿವಾನಂದ ಬಿಸಲ್ನಾಯಕ್, ಬಸವರಾಜ ತೇಲಸಂಗ, ಮುರಳೀಧರ ಕೆಳಗಿನಮನಿ ಮತ್ತು ಸ್ಥಳೀಯರಾದ ಅಸ್ಲಾಂ ಬೆಳಗಾಮಿ ಅವರು ಭಾಗವಹಿಸಿದ್ರು. ನಗರಸಭೆಯ ಸದಸ್ಯೆ ಸರಸ್ವತಿ ರಜಪೂತ ಅವರು ಸ್ಥಳದಲ್ಲಿದ್ದು ಸಹಕರಿಸಿದ್ರು. ಸ್ಥಳೀಯ ಜನರು ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಬಟ್ಟೆ ತೊಳೆಯಲೆಂದು ನದಿಗೆ ಇಳಿಯುವ ಸಂದರ್ಭದಲ್ಲಿ ಸಾಕಷ್ಟು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ನದಿಗೆ ಹೋಗದಂತೆ ತಮ್ಮ ತಮ್ಮ ಮನೆಗಳಲ್ಲಿಯೇ ಬಟ್ಟೆ ತೊಳೆಯುವುದಕ್ಕೆ ಕ್ರಮ ಕೈಗೊಳ್ಳಬೇಕಾಗಿದೆ. ಇನ್ನು ನಗರಸಭೆಯವರು ಸ್ಥಳೀಯ ಪ್ರದೇಶದಲ್ಲಿ ಸಮರ್ಪಕ ಬೀದಿ ದೀಪ ನಿರ್ವಹಣೆಗೆ ತುರ್ತು ಕ್ರಮವನ್ನು ಕೈಗೊಳ್ಳಬೇಕು. ಸ್ಥಳೀಯವಾಗಿ ಜನರು ಯಾವುದೇ ಕಾರಣಕ್ಕೂ ನದಿಗೆ ಇಳಿಯದಂತೆ ತಮ್ಮನ್ನು ತಾವು ಸ್ವಯಂ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದೇ ಒಳಿತು ಎಂಬ ಮಾತು ಚರ್ಚೆಯಲ್ಲಿದೆ.
पकड़े सो।
ए नहीं नहीं।
हाँ।
वो गई भी रहेगा मार्को। वो जानवर को पकड़ी रहे, वो इंसान को नहीं पकड़।
इंसान को छुड़ती से नहीं वो।
हाँ।
छुड़ती से नहीं।
हाँ।
चुप बे चुप, बहुत नहीं कारीगर, वो तुझे मालूम नहीं उसका।
Canara plus news, Dandeli.
सात सात लाख रुपए देगा।